ರೆಡ್ ಕ್ರಾಸ್ ಸಂಸ್ಥೆ ಕುಂದಾಪುರ ಘಟಕ ನಡೆದು ಬಂದ ದಾರಿಯನ್ನು ಸ್ವಲ್ಪ ಹೇಳಲಿಕ್ಕೆ ನಾನು ಬಯಸ್ತೇನೆ. ಪುನಶ್ಚೇತನಗೊಂಡಂತಹ ಈ ರೆಡ್ ಕ್ರಾಸ್ ಸಂಸ್ಥೆ ಕುಂದಾಪುರ ತಾಲೂಕು ಘಟಕ ಅಂದಿನಿಂದ ಇಂದಿನವರೆಗೆ ಸಾವಿರಾರು ಸಮಾಜಮುಖಿನ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಮುಖ್ಯವಾಗಿ ಹೇಳುವುದಾದ್ರೆ 2015ರಲ್ಲಿ ಕುಂದಾಪುರಕ್ಕೆ ಅತಿ ಅಗತ್ಯ ಆಗಿರುವಂತಹ ಒಂದು ರಕ್ತನಿಧಿ ಕೇಂದ್ರ ನಾವು ಪ್ರಾರಂಭ ಮಾಡಿದೆವು. ಪ್ರಾರಂಭದಲ್ಲಿ ಕೇವಲ 50,000 ರೂಪಾಯಿಯ ಒಂದು ನಮ್ಮ ಮೂಲಧನದೊಂದಿಗೆ ಪ್ರಾರಂಭವಾದಂತಹದ್ದು ಮುಂದೆ ಇದೊಂದು ಈಗ ಸುಸಜ್ಜಿತವಾದ ಒಂದು ರಕ್ತನಿಧಿ ಕೇಂದ್ರವಾಗಿ ಮಾರ್ಪಟ್ಟಿದೆ. ಪ್ರತಿ ವರ್ಷ ಅಗತ್ಯ ಇರುವಂತಹ ಹಲವಾರು ಉಪಕರಣಗಳನ್ನು ನಾವು ಆಡ್ ಮಾಡ್ತಾ ಬಂದಿದ್ದೇವೆ. ತಂತ್ರಜ್ಞಾನ ಹೇಗೆ ಬದಲಾವಣೆ ಆಗ್ತದೋ ಅದೇ ರೀತಿಯಾಗಿ ಅದಕ್ಕೆ ಹೊಂದುವಂತಹ ಉಪಕರಣಗಳನ್ನು ನಾವು ಖರೀದಿ ಮಾಡಿ ಜನರಿಗೆ ಸುರಕ್ಷಿತವಾದ ರಕ್ತವನ್ನು ಕೊಡುವಂತಹ ವ್ಯವಸ್ಥೆ ಮಾಡ್ತಾ ಬಂದಿದ್ದೇವೆ. 500ಕ್ಕೂ ಹೆಚ್ಚು ಮಂದಿ ರೋಗಿಗಳು ಇದರ ಪ್ರಯೋಜನ ಪಡೆದಿದ್ದಾರೆ. ಇನ್ನು ನಾವು ಉಚಿತವಾಗಿ ECGಯನ್ನು ತೆಗೆಯುವಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ಅದು ನಾವು ತೆಗೆದಂಥ ECG ಮಂಗಳೂರಿನ ಡಾಕ್ಟರ್ ಪದ್ಮನಾಭ ಕಾಮತ್ ಅವರ ಗುಂಪಿಗೆ ಹೋಗಿ ಒಂದು 5 ನಿಮಿಷಗಳಲ್ಲಿ ಅದರ ಬಗ್ಗೆ ಅವರು ವೈದ್ಯಕೀಯ ಸಲಹೆಯನ್ನು ಕೊಡ್ತಾರೆ. ಆ ನಿಟ್ಟಿನಲ್ಲಿ ಕೂಡ ಹಲವಾರು ಜೀವ ಉಳಿದಿದೆ ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ಕಳೆದ 2-3 ತಿಂಗಳ ಹಿಂದೆ ಒಬ್ಬ ನಮ್ಮ ಒಬ್ಬರು ಕಸ್ಟಮರ್ ಅಂತ ಹೇಳ್ಬೋದು, ಅವರು ನಮ್ಮ ಜನೌಷಧಿಯಲ್ಲಿ ಯಾವಾಗಲೂ ಔಷಧ ಪರ್ಚೇಸ್ ಮಾಡ್ತಾ ಇದ್ರು. ಅವರಿಗೆ ಎದೆ ನೋವು ಬಂದು ಮತ್ತೆ ನಮ್ಮಲ್ಲಿಗೆ ಬಂದು ಅವರು ECG ತೆಗೆದು ನಾವು ಅದು ಪದ್ಮನಾಭ ಕಾಮತಿಗೆ ಕೊಟ್ಟು ಅವರಿಗೆ ಸಾಧಾರಣ 3 ಸ್ಟಂಟ್ ಇದೆ, 3 ಬ್ಲಾಕ್ ಇದೆ ಅಂತ ಅಲ್ಲಿ ಹೇಳಿದ್ರು. ಅದರಿಂದಾಗಿ ಅವರ ಜೀವ ಉಳಿಸುವಂತ ಕೆಲಸ ಆಯಿತು. ಅವರು ಈಗಲೂ ಕೂಡ ಹೇಳ್ತಾರೆ, ನಾನು ರೆಡ್ ಕ್ರಾಸ್ ಸಂಸ್ಥೆಗೆ ತುಂಬಾ ಚಿರಋಣಿ ಆಗಿದ್ದೇನೆ ಅಂತ ಹೇಳಿ. ಈ ರೀತಿ ಕಾರ್ಯ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ವಿಕಲಚೇತನರಿಗೆ ಕೂಡ ನಾವು ಹಲವಾರು ಸಲಕರಣೆಗಳನ್ನು ಒದಗಿಸುವಂತ ಕೆಲಸ ಮಾಡಿದ್ದೇವೆ. ಅದು ಹಿಯರಿಂಗ್ ಏಡ್ ಇರ್ಬೋದು, ವೀಲ್ ಚೇರ್ ಇರ್ಬೋದು, ಗಾಲಿ ಕುರ್ಚಿಗಳಿರ್ಬೋದು, ಊರು ಗೋಲು ಇರ್ಬೋದು, ಅಥವಾ ಎಂಡೋಸಲ್ಫನ್ ಇಂದ ಬಳಲುವಂತ ಪೀಡಿತರಿಗೆ ಬೇಕಾಗುವಂಥ ಅಂಡರ್ ಪ್ಯಾಡ್ ಇರ್ಬೋದು ಅಥವಾ ಅಡಲ್ಟ್ ಪ್ಯಾಡ್ ಇರ್ಬೋದು ಇತ್ಯಾದಿಗಳನ್ನು ಒದಗಿಸ್ತಾ ಬಂದಿದ್ದೇವೆ. ಮತ್ತು ಕೋವಿಡ್ ಪೀರಿಯಡ್ನಲ್ಲಿ ನಾವು ಒಂದು ಕೋವಿಡ್ ಕೇರ್ ಸೆಂಟರನ್ನು ಕುಂದಾಪುರದಲ್ಲಿ ನಾವು DHO ಅವರ ಒಂದು ಸಹಭಾಗಿತ್ವದಲ್ಲಿ ನಾವು ನಡೆಸಿಕೊಂಡು ಬಂದ್ವಿ. ಅದರಿಂದ ಕೂಡ ಎಷ್ಟೋ ರೋಗಿಗಳಿಗೆ ಕೋವಿಡ್ ಸಮಯದಲ್ಲಿ ಅನುಕೂಲ ಆಯಿತು. ಬೇಕಾದಂಥ ಬೆಡ್ಡು, ಬೆಡ್ಶೀಟು ಇತ್ಯಾದಿಗಳನ್ನು ರೆಡ್ ಕ್ರಾಸ್ ಸಂಸ್ಥೆ ಕುಂದಾಪುರದ ಘಟಕ ಒದಗಿಸಿತ್ತು. ಅಲ್ಲದೆ ಆ ಸಮಯದಲ್ಲಿ ಲಾಕ್ಡೌನ್ ಪೀರಿಯಡ್ನಲ್ಲಿ ಕೂಡ ಮಧ್ಯಾಹ್ನದ ಊಟವನ್ನು ಅಗತ್ಯ ಇರುವಂತಹ ರೋಗಿಗಳಿಗೆ ಸಾಧಾರಣ 23 ದಿವಸ ನಾವು ಒದಗಿಸಿದ್ದೇವೆ. ಇನ್ನು ಕ್ಷಯಮುಕ್ತ ಭಾರತ್ ಅದರ ಆಯೋಜನೆಯಲ್ಲಿ 40 ರೋಗಿಗಳನ್ನು ನಾವು ಅಡಾಪ್ಟ್ ಮಾಡಿ ಅವರಿಗೆ ಬೇಕಾಗುವಂತಹ ಫುಡ್ ಕಿಟ್ಟುಗಳನ್ನು ಮತ್ತೆ ಇದು ಪ್ರೋಟೀನ್ ಸಪ್ಲಿಮೆಂಟ್ಗಳನ್ನು 6 ತಿಂಗಳವರೆಗೆ ಕೊಡುವಂಥ ವ್ಯವಸ್ಥೆ ಕೂಡ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಮತ್ತೆ ಕುಂದಾಪುರದ ART ಸೆಂಟರ್ನಲ್ಲಿ 60 ಮಕ್ಕಳು HIV ಪೀಡಿತ ಮಕ್ಕಳಿದ್ದಾರೆ. ಅವರಿಗೆ ಕೂಡ ಕಳೆದ 7-8 ವರ್ಷಗಳಿಂದ ನಾವು ಅಗತ್ಯ ಇರುವಂತಹ ಹೈಜಿನ್ ಕಿಟ್ಟುಗಳನ್ನು ನಾವು ಸರ್ಕಾರಿ ಆಸ್ಪತ್ರೆಗೆ ನಾವು ಸರಬರಾಜು ಮಾಡಿ ಅದನ್ನು ಆ ಮಕ್ಕಳಿಗೆ ಹಸ್ತಾಂತರಿಸುವಂತಹ ಕೆಲಸ ನಡೀತಾ ಇದೆ. 85ರಿಂದ 90ರಷ್ಟು ರಕ್ತದಾನ ಶಿಬಿರಗಳನ್ನು ನಾವು ಏರ್ಪಡಿಸಿ 7ರಿಂದ 8 ಸಾವಿರದಷ್ಟು ರಕ್ತದ ಯೂನಿಟ್ಗಳನ್ನು ಸಂಗ್ರಹಿಸಿ ಅಗತ್ಯ ಇರುವಂತಹ ರೋಗಿಗಳಿಗೆ ಕೊಡುವ ವ್ಯವಸ್ಥೆ ನಾವು ಮಾಡ್ತಾ ಬಂದಿದ್ದೀವಿ. ಇದರಿಂದಾಗಿ ನೂರಾರು ಜನರ ಜೀವ ಉಳಿದಿದೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತದೆ. ನಿಮ್ಗೆ ಗೊತ್ತಿದ್ದ ಹಾಗೆ ಮೊದಲು ನಮ್ಮ ಜಿಲ್ಲೆಯ ಈ ಭಾಗದಲ್ಲಿ ರಕ್ತನಿಧಿ ಕೇಂದ್ರಗಳಿರಲಿಲ್ಲ. ರಕ್ತದ ಅವಶ್ಯಕತೆ ಇದ್ದಾಗ ಉಡುಪಿ ಅಥವಾ KMC ಮಣಿಪಾಲಕ್ಕೆ ಹೋಗುವ ಅವಶ್ಯಕತೆ ಇತ್ತು. ಆಗ ಕೆಲವೊಮ್ಮೆ ಮಧ್ಯದಲ್ಲಿ ಜೀವ ಹೋಗುವಂತ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಇಲ್ಲಿ ಒಂದು ಸುಸಜ್ಜಿತವಾದ ರಕ್ತನಿಧಿ ಕೇಂದ್ರ ಇರುವುದರಿಂದ ಅದು ಇಲ್ಲಿಯ ಜನರಿಗೆ ತುಂಬಾ ಅನುಕೂಲ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿಯಲ್ಲಿ 2017ರಲ್ಲಿ ಇಡೀ ಜಿಲ್ಲೆಯಲ್ಲಿ ಪ್ರಪ್ರಥಮವಾದಂತಹ ಒಂದು ಜನೌಷಧಿ ಕೇಂದ್ರ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭದಲ್ಲಿ ತುಂಬಾ ಕಷ್ಟ ಇದ್ರೂ ಕೂಡ ಇವತ್ತು ನಮ್ಮ ಕರ್ನಾಟಕ ಸ್ಟೇಟಿನಲ್ಲಿಯೇ ಒಂದು ಅತ್ಯುತ್ತಮ ಜನೌಷಧಿ ಕೇಂದ್ರವಾಗಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಪ್ರತಿ ವರ್ಷ ಸಾಧಾರಣ 1 ಲಕ್ಷದಷ್ಟು ರೋಗಿಗಳು ಇದರ ಪ್ರಯೋಜನ ಪಡೀತಾ ಇದ್ದಾರೆ. ಸಾಧಾರಣ 60ರಿಂದ 75ರಷ್ಟು ಕಡಿಮೆ ದರದಲ್ಲಿ ಅತಿ ಗುಣಮಟ್ಟದ ಔಷಧಿಗಳನ್ನು ಒದಗಿಸುವಂತ ಕೆಲಸ ಇಲ್ಲಿ ಆಗ್ತದೆ. ಮುಖ್ಯವಾಗಿ ಹಿರಿಯ ನಾಗರಿಕರಿಗಿರ್ಬೋದು, ಪಿಂಚಣಿದಾರರಿಗಿರ್ಬೋದು, ಮಧ್ಯಮ ವರ್ಗದ ರೋಗಿಗಳಿಗೆ ತುಂಬಾ ಇದು ಅನುಕೂಲ ಆಗಿದೆ ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ಅದೇ ರೀತಿಯಲ್ಲಿ ಇಲ್ಲಿ ನಾವು ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳನ್ನು 15 ಇದೆ ನಮ್ಮ ಹತ್ರ. ಒಂದು ಆಕ್ಸಿಜನ್ ಸೆಂಟರ್ ಅಂತ ಮಾಡಿದ್ದೇವೆ. ಉಸಿರಾಟದ ತೊಂದರೆ ಇರುವಂತಹ ರೋಗಿಗಳಿಗೆ ಈ ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳನ್ನು ಯಾವುದೇ ಶುಲ್ಕ ಇಲ್ಲದೆ ಕೊಡುವಂತ ಈ ಒಂದು ಶಂಕುಸ್ಥಾಪನೆಗೆ ನಮ್ಮ ವೈಸ್ ಪ್ರೆಸಿಡೆಂಟ್ ಆದಂತಹ Bhaskar Rao, ADGP, retired IPS officer ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮಾನ್ಯ DC ಅವರು ಸ್ವರೂಪ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತೆ ಬಸವ ರಾಜೀವ್ ಶೆಟ್ಟಿ ಅಂತ ನಮ್ಮ ಸ್ಟೇಟಿನ ಚೇರ್ಮನ್ ಅವರು ಕೂಡ ಬರ್ಲಿಕ್ಕೆ ಒಪ್ಪಿದ್ದಾರೆ. ಇನ್ನು ನಮ್ಮ AC Rashmi ಅವರು ಮುಖ್ಯ ಅತಿಥಿಯಾಗಿರ್ತಾರೆ. ಅಲ್ಲದೆ ನಮ್ಮ ಸ್ಟೇಟಿನ ವೈಸ್ ಚೇರ್ಮನ್ ಆದಂಥ ಶ್ರೀನಿವಾಸ್ ಹ್ಯಾಟಿ ಡಾಕ್ಟರ್ ಅವರು ಕೂಡ ಬರ್ತೇವೆ ಅಂತ ಹೇಳಿದ್ದಾರೆ. 28 ರೂಮ್ ಇರ್ತದೆ. ವೈದ್ಯಕೀಯ ಡಾಕ್ಟರಿಗೆ ಬೇಕಾದಂಥ ರೂಮ್ ಇರಬಹುದು, ಅವರಿಗೆ ವಾಚನಾಲಯ ಇರಬಹುದು, ವ್ಯಾಯಾಮ ಮಾಡಲಿಕ್ಕೆ ರೂಮ್ಸ್ ಇರಬಹುದು, ಕ್ರೀಡೆಗಳಿಗೆ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವಂಥ ಕೆಲಸ ಇರ್ಬೋದು, ಉತ್ತಮ ಗಾರ್ಡನ್ ಇರ್ತದೆ. ಈ ವ್ಯವಸ್ಥೆಗಳನ್ನು ಮಾಡುವಂಥ ಎಲ್ಲ ಅಂದರೆ ಮನೆ ಹಾಗೆ ಇರುವಂಥ ವಾತಾವರಣವನ್ನು ಕಲ್ಪಿಸಿ, ಅದಕ್ಕೆ ನಾವು ಹೋಮ್ ಅಂತ ಕರಿತೇವೆ, ವಾತಾವರಣವನ್ನು ಕಲ್ಪಿಸಿ ನಮ್ಮ ಹಿರಿಯ ನಾಗರಿಕರನ್ನು ಗೌರವಿಸುವ ಒಂದು ಕಾರ್ಯ ನಾವು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಈಗ 1.25 ಏಕರ್ಸ್ ಲ್ಯಾಂಡ್ ಅನ್ನು ನಾವು ವಕ್ವಾಡಿ ಗ್ರಾಮದಲ್ಲಿ ನಾವು ಈಗಾಗಲೇ ಖರೀದಿಸಿದ್ದೇವೆ ರೆಡ್ ಕ್ರಾಸ್ನ ಹೆಸರಿನಲ್ಲಿಯೇ. ಅಲ್ಲದೆ ಈ ಒಂದು ಜಾಗದಲ್ಲಿ ಸಾಧಾರಣ 5ರಿಂದ 6 ಕೋಟಿ ವೆಚ್ಚದಷ್ಟು ಒಂದು, ಸಾಧಾರಣ 8 ಕೋಟಿ ಅಂದರೆ ಎಲ್ಲ ಫರ್ನಿಶಿಂಗ್ ಎಲ್ಲ ಆಗುವಾಗ 8 ಕೋಟಿವರೆಗೆ ಆಗ್ತದೆ. ಇದನ್ನೊಂದು ಬಿಲ್ಡಿಂಗ್ ಅನ್ನು ಕಟ್ಟುವ ಒಂದು ವ್ಯವಸ್ಥೆ ನಾವು ಆಲೋಚನೆ ಮಾಡಿಕೊಂಡಿದ್ದೇವೆ. ಇದು ಸಾರ್ವಜನಿಕರ ಒಂದು ಸಹಾಯದಿಂದ ಅಥವಾ ಡೊನೇಷನ್ ಇಂದ ಮತ್ತು ನಮ್ಮಲ್ಲಿ ನಮ್ಮ ಸ್ನೇಹಿತರು, ಫ್ಯಾಮಿಲಿ ಮೆಂಬರ್ಸು ಅವರ ಒಂದು ಸಹಾಯ ಸಹಕಾರದಿಂದ ಹಾಗೂ ನಮ್ಮ ಜನ ಔಷಧಿಯಲ್ಲಿ ಏನಾದರೂ ಉಳಿದ ಸರ್ಪ್ಲಸ್ ಹಣ ಇದೆಯಲ್ಲ, ಅದನ್ನು ಕೂಡ ಕ್ರೋಢೀಕರಿಸಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಉಪಯೋಗಿಸುವ ಒಂದು ಆಲೋಚನೆ ಮಾಡಿದ್ದೇವೆ. ಇದನ್ನು ಜನ ಪ್ರೋತ್ಸಾಹಿಸ್ತಾರೆ ಅಂತ ನಾವು ನಂಬಿದ್ದೇವೆ. ಅದಕ್ಕೆ ಜನರಿಗೆ ಇದನ್ನು ತಿಳಿಸುವಲ್ಲಿ ನೀವು ನಿಮ್ಮ ಪಾತ್ರ ಮಹತ್ತರವಾಗಿದೆ. ಮತ್ತು 7ನೇ ತಾರೀಕಿನ ಈ ಒಂದು ಫಂಕ್ಷನ್ಗೆ ತಾವೆಲ್ಲರೂ ಬರಬೇಕಾಗಿ ನಾನು ಮತ್ತೊಮ್ಮೆ ನಿಮ್ಮೊಡನೆ ಕೇಳಿಕೊಳ್ತೇನೆ.